ಒಳ ಮೀಸಲಾತಿಯಲ್ಲಿ ಅನ್ಯಾಯ ಆಗಿದೆ ಅಂತ ಕೊರಮ, ಕೊರಚ, ಭೋವಿ, ಅಲೆಮಾರಿ ಸಮುದಾಯಗಳ ಒಕ್ಕೂಟದಿಂದ ಬೆಂಗಳೂರಿನಲ್ಲಿ ಬೃಹತ್ ಪ್ರತಿಭಟನೆ ನಂಬಿಕೊಂಡಿರುವಂತದ್ದು. ಸಾವಿರಾರು ಸಂಖ್ಯೆಯಲ್ಲಿ ಏನು ಸಮುದಾಯದವರು ಸೇರಿರುವಂತದ್ದು. ಮೀಸಲಾತಿಯಲ್ಲಿ ಅನ್ಯಾಯ ಆಗಿದೆ, 2% ಮೀಸಲಾತಿ ಕೊಡಬೇಕು ಅಂತ ಆಗ್ರಹವನ್ನು ವ್ಯಕ್ತಪಡಿಸ್ತಾ ಇರುವಂತದ್ದು. ಈ ಸಂಬಂಧಪಟ್ಟಂತೆ ನಾವು ಇಲ್ಲಿ ಸೇರಿರುವಂತಹ ಕಾರ್ಯಕರ್ತರು ನೋಡ್ಬೋದು, ಸಾವಿರಾರು ಸಂಖ್ಯೆಯಲ್ಲಿ ಇಡೀ ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲಿ ಇರುವಂತಹ ಇಡೀ ಫ್ರೀಡಂ ಪಾರ್ಕ್ ನಲ್ಲಿ ಸಾಕಷ್ಟು ಜನ ಸೇರಿರುವಂತದ್ದು, ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರಿರುವಂತದ್ದು, ದೊಡ್ಡ ಮಟ್ಟದ ಘೋಷಣೆಗಳನ್ನ ಕೂಗ್ತಾ ಇರುವಂತದ್ದು. ನಾವು ಈ ಬಗ್ಗೆ ಜನರು ಮಾತಾಡ್ತಾ ಹೋಗ್ತೀನಿ, ಫ್ಲಾಗ್ಗಳು ಹಾಕ್ತಾ ಇರುವಂತದ್ದು. ಬನ್ನಿ, ನಾವು ಜನರನ್ನ ಮಾತಾಡ್ತಾ ಹೋಗ್ತೀನಿ, ಸಂಬಂಧಪಟ್ಟಂತೆ ಮಾತಾಡ್ತೀರಿ. ಇವರೇ, ತಮ್ಮ ಹೆಸರು? ತಮ್ಮ ಹೆಸರು?
ನನ್ನ ಹೆಸರು ಹಾಲೇಶ್ ನಾಯ್ಕ ಅಂತ ಹೇಳಿ, ಚನ್ನಗಿರಿಯಿಂದ ಬಂದಿರೋದು.
ಎಲ್ಲಿಂದ ಬಂದಿರೋದು? ಹಾ
ತಾಲೂಕ್ ಪಂಚಾಯತಿ ಮಾಜಿ ಅಧ್ಯಕ್ಷರು.
ಹಾ
ಈ ಜನಾಂಗಕ್ಕೆ ಈ ಬಹುಮತ ಸರ್ಕಾರ ಭಿಕ್ಷೆ ಬೇಡ್ಲಿಕ್ಕೆ ಹಸ್ತಾ ಇದೆ.
ಹಾ ಹಾ
ಬಹುಮತ ಸರ್ಕಾರ ಈ ಜನಾಂಗ ಕೊಟ್ಟಿದ್ದೇ ತಪ್ಪು. ಈ ಜನಾಂಗದವರು ಕಾಂಗ್ರೆಸ್ ನಂಬಿ ವೋಟ್ ಹಾಕಿದ್ಕೆ ಅವರ ಕರಳನ್ನೇ ಕಿತ್ತಿ ಇವತ್ತು ಭಿಕ್ಷೆ ಬೇಡ್ಲಿಕ್ಕೆ ನಮ್ಮನ್ನ ಬೀದಿಗೆ ಬಿಟ್ಟಿದ್ದಾರೆ. ಈ
ಹೇಳಿ ಹೇಳಿ.
ಎಲ್ಲಿ ಎಲ್ಲ ತಡಪ್ಪ 136 ಕ್ಷೇತ್ರದಲ್ಲೂ ಕೂಡ 5-10 ಸಾವಿರ ಇವರಿಗೆ ಏನ್ ಬಂದಿದೆ ಅಲ್ಲ ಓಟುಗಳು, ಈ ಎಲ್ಲ ಬಣಜಾರ್ ಜನಾಂಗಂತೆ ಓಟುಗಳು.
ಇರಿ ಇರಿ ಇರಿ. ಈ ಮುಂದೆ ಏನ್ ಪಾಠ ಕಲಿಸ್ತೀರ ನೀವು?
ಈಗ ಪಾಠ ಏನು, ನಮ್ಮ ಬೇಡಿಕೆ ಈಡೇರೋ ತನಕ ನಾವ್ ಯಾವ ಕಾರಣಕ್ಕೂ ಕೂಡ ಇಲ್ಲಿಂದ ಹೋಗೋದಿಲ್ಲ, ನಾವು ಊರಿಗೆ ತಲುಪಲ್ಲ.
ಓಕೆ
ಡೆಲ್ಲಿವರೆಗೂ ಆಗ್ಲಿ ಬರೀ ಭಿಕ್ಷೆ ಬೇಡ್ಕೊಂತ ಹೋಗ್ತೀವಿ, ಆದ್ರೆ ಬಿಡಲ್ಲ.
ಓಕೆ ಓಕೆ. ಮುಂದಿನ ಚುನಾವಣೆಯಲ್ಲಿ ಹೆಂಗೆ?
ಮುಂದಿನ ಚುನಾವಣೆ ಸಿದ್ದರಾಮಯ್ಯ ಸಿಎಂ ಆದ್ರೆ ತಾನೆ. ಸಿದ್ದರಾಮಯ್ಯ ಸಿಎಂ ಆಗಲ್ಲ. ಬಣಜಾರ ಜನಾಂಗರು ಮುಗ್ಧರು ಯಾವತ್ತೂ ಕೂಡ ಹೋರಾಟ ಬಿಗ ಮಾಡೋದಿಲ್ಲ, ಬಡಿಯೋದ್ ಮಾಡಲ್ಲ, ಎಲ್ಲೂ ರೋಡ್ ಬ್ಲಾಕ್ ಮಾಡಲ್ಲ. ಸಿದ್ದರಾಮಯ್ಯನವರು ಈ ಜನಾಂಗಕ್ಕೆ ಭಿಕ್ಷೆಯನ್ನ ಮಾಡ್ಲಿಕ್ಕೆ ಹಚ್ಚಿದ್ದಾರೆ. ಅವರು ಭಿಕ್ಷೆ ಬೇಡಬೇಕು ಮುಂದಿನ ಚುನಾವಣೆ. ಮುಂದಿನ ಚುನಾವಣೆ ಭಿಕ್ಷೆ ಬಿಡ್ಬೇಕು ಅವರು.
ಓಕೆ
ಯಾವುದೇ ಕಾರಣಕ್ಕೂ ಈ ಜನಾಂಗ ಯಾರಿಗೆ ಯಾರಿಗೆ ಸವಲತ್ತು ಇಲ್ಲದಂಗೆ ಮಾಡಿದಾರೋ ಈ ಸರ್ಕಾರಕ್ಕೆ ಮುಂದಿನ ದಿನಗಳಲ್ಲಿ ಈ ಜನಾಂಗದ ಸವಲತ್ತು ಏನೂ ಸಿಗುದಿಲ್ಲ ಅವರಿಗೆ.
ಓಕೆ. ತಮ್ಮ ಹೆಸರು? ತಮ್ಮ ಹೆಸರು?
ನಿಖಿತ್ ಕುಮಾರ್, ಚನ್ನಗಿರಿದ.
ಎಲ್ಲಿಂದ ಬಂದಿರೋದು? ಓಕೆ, ಏನ್ಸುತ್ತೆ ಸರ್ಕಾರದ ಹೋರಾಟ ಮುಂದೆ ಏನ್ ಹೇಳ್ತೀರಾ?
ಮುಂದೆ ನ್ಯಾಯ ಸಿಗೋವರೆಗೂ ಬಿಡೋದಿಲ್ಲ, ಬೇಕೇ ಬೇಕು.
ಓಕೆ, ಮೀಸಲಾತಿ ಬೇಕು.
ನಮ್ಗೆ ಬೇಕು ಸರ್ಕಾರ ಚೇಂಜು, ಬಿಜೆಪಿ.
ನಾವು ಭಿಕ್ಷೆ ಬೇಡ ಬಂದಿಲ್ಲ, ನಮ್ಮ
ಸಣ್ಣರಾಜು ಅಂತ ಚನ್ನಗಿರಿ ತಾಲೂಕಿನವರು. ನಾವು ನಾಲ್ಕು ಜನಾಂಗ ಇವರು ಬೋವಿ, ಕೊರ್ಚ, ಕೊರ್ಮ, ಲಂಬಾಣಿ. ನಾವು ನಾಲ್ಕು ಜನಾಂಗ ಮುಂದೆ ಕಾಂಗ್ರೆಸ್ ಪಾಠ ಕಲ್ಸೇ ಕಲಿಸ್ತೀವಿ. ನಾವು ಗೆಲ್ಲೋ ತನಕ ಬಿಡಲ್ಲ.
ವೀಕ್ಷಕರೇ, ನೋಡ್ತಾ ಇರ್ಬೋದು, ಇದು ದೊಡ್ಡ ಮಟ್ಟದಲ್ಲಿ ಆಕ್ರೋಶ ವ್ಯಕ್ತ ಆಗ್ತಾ ಇರುವಂತದ್ದು ಸರ್ಕಾರದ ವಿರುದ್ಧ, ದೊಡ್ಡ ಮಟ್ಟದಲ್ಲಿ ಆಕ್ರೋಶ ವ್ಯಕ್ತ ಆಗ್ತಾ ಇರುವಂತದ್ದು ಸರ್ಕಾರದ ವಿರುದ್ಧ ಘೋಷಣೆ ಕೂಗ್ತಾ ಇರುವಂತದ್ದು. ಮುಂದಿನ ಚುನಾವಣೆಯಲ್ಲಿ ಸರ್ಕಾರಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ ಪಾಠ ಕಲಿಸ್ತೀವಿ ಅಂತ ಎಚ್ಚರಿಕೆಯನ್ನ ಕೊಡ್ತಾ ಇರುವಂತದ್ದು, ಪಕ್ಷಕ್ಕೆ ಎಚ್ಚರಿಕೆ ಕಲಿಸ್ತೀವಿ ಅಂತ ಹೇಳ್ತದ್ದು. ಈ ಸಂಬಂಧಪಟ್ಟಂತೆ ಮತ್ತೆ ಮಾತಾಡ್ತಾ ಹೋಗೋಣ. ನ್ಯಾಯ ಸಿಗೋವರೆಗೂ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳಿರುವಂತದ್ದು. ತಮ್ಮ ಹೆಸರು ಏನ್ ಹೇಳಿದ್ರೆ?
ನನ್ನ ಹೆಸರು ಪರಶುರಾಮ್ ಅಂತ ಹೇಳಿ ಕೊಪ್ಪಳದಿಂದ ಮಾತಾಡ್ತಿರೋದು. ಈ ಸರ್ಕಾರ ಏನ್ ಇವಾಗ ಈ ತರ ದೌರ್ಜನ್ಯ ನಡೆಸ್ತಾ ಇದೆಯಲ್ಲ ನಮ್ಮ ಸಮಾಜದ ಮೇಲೆ, ಈ ಸಮಾಜದ ಮೇಲೆ ನಡೆಸ್ತಿರ್ತಕ್ಕಂಥ ಎಲ್ಲ ದೌರ್ಜನ್ಯವನ್ನು ನಾವು ನಮ್ಮ ಮನಸ್ಸಿನಲ್ಲಿ ಇಟ್ಟುಕೊಂಡು ಮುಂದೆ ಬರುವ ಚುನಾವಣೆಯಲ್ಲಿ ನಮ್ಮ ತಾಕತ್ತು, ಬಂಜಾರದ ತಾಕತ್ತು ಏನಂತ ನಾವು ಮುಂದಿನ ಚುನಾವಣೆಯಲ್ಲಿ ತೋರಿಸ್ತೇವೆ ಅಂತ.
ನಾವು ಹರಪನಹಳ್ಳಿ ತಾಲೂಕು ವಿಜಯನಗರ ಜಿಲ್ಲೆಯಿಂದ ಬಂದಿರೋದು ಸ್ವಾಮಿ. ನಾವೇನು ಇವ್ರ ಹತ್ರ ಭಿಕ್ಷೆ ಬಿಡ್ತಿಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಕೊಟ್ಟಂತಹ ನಮಗೆ ಸಂವಿಧಾನವನ್ನು ನಾವು ಕೇಳ್ತಿರೋದು. ನಾವೇನು ಭಿಕ್ಷೆ ಬಿಡ್ತಿಲ್ಲ ಸ್ವಾಮಿ. ಈ ಹಿಂದಿನ ಆಲ್ರೆಡಿ ನಮಗೆ ಬಿಜೆಪಿ ಸರ್ಕಾರ ಮಾಡಿದಂತಹ ಕೆಲವೊಂದು ಇದನ್ನು ನಾವು ಖಂಡಿಸಿ ಅವಕ್ಕೆ ತಕ್ಕ ಪಾಠವನ್ನು ಕಲಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಬಂಜಾರ, ಬೋವಿ, ಕೊರಚ, ಕೊರಮ ಏನಂತ ಹೇಳಿ ತೋರಿಸ್ತೇವೆ ಸ್ವಾಮಿ.
ಕೊಪ್ಪಳ ಜಿಲ್ಲೆಯಿಂದ ಬಂದಿದ್ದೀವಿ. ನಮ್ಮ ಹೆಸರು ಲೋಕೇಶ್ ಅಂತೀವಿ. ನಮ್ಮ ಬಂಜಾರ ಸಮಾಜದ ಪ್ರತಿ ಒಂದು ತಾಂಡದಿಂದ ಇವತ್ತು ಬೆಂಗಳೂರಿಗೆ ಬರಬೇಕಾದ್ರೆ ನಮ್ಮ ಹಕ್ಕನ್ನ ಈ ಸರ್ಕಾರ ಕಿತ್ತುಕೊಂಡಿದೆ, ಅದನ್ನ ನಾವು ಪುನಃ ಪಡಿಬೇಕಂತೇಳಿ ನಾವು ಹೋರಾಟವನ್ನ ಹಮ್ಮಿಕೊಂಡಿದ್ದೀವಿ. ಅವರಿಗೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಗೆ ಸಂವಿಧಾನವನ್ನು ಕೊಟ್ಟಿದ್ದಾರೆ. ನಮ್ಮ ಹಕ್ಕನ್ನ ಅವ್ರ ಕಸಳಕ್ಕೆ ಅವರ ಅಪ್ಪನ ಸೊತ್ತ, ಅವರಪ್ಪನ ಸೊತ್ತ, ಅದು ನಮ್ಮ ಹಕ್ಕು.
ವೀಕ್ಷಕರೇ, ಇದು ಸರ್ಕಾರದ ವಿರುದ್ಧ ಆಕ್ರೋಶ ಜಾಸ್ತಿ ಆಗ್ತಾ ಇರುವಂತದ್ದು. ನಾವು ಪಾಠ ಕಲಿಸ್ತೀವಿ, ಜೊತೆಗೆ ಮೀಸಲಾತಿ ಸಿಗೋರು ಕೂಡ ನಾವು ಹೋರಾಟ ಕೈ ಬಿಡೋದಿಲ್ಲ ಅಂತ ಹೇಳೋ ಮೂಲಕ ಎಚ್ಚರಿಕೆ ಸಂದೇಶವನ್ನ ರವಾನೆ ಮಾಡಿರುವಂತದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.